Welcome back to my YouTube channel. Good morning. ನಾನಿವತ್ತು ಗರಿ ಗರಿಯಾಗಿ ದೋಸೆ ಮಾಡೋ ರೆಸಿಪಿಯನ್ನು ಹೇಳ್ಕೊಡ್ತೀನಿ, ನೋಡ್ಕೊಂಡು ಬರೋಣ. ಮೊದಲಿಗೆ ಅಕ್ಕಿ ನೋಡಿ, ನಾನು ಮೂರು ಕಪ್ ಅಕ್ಕಿಗೆ ಒಂದು ಕಪ್ ಉದ್ದಿನಬೇಳೆನ ಆ ಥರ ತೊಗೋತೀನಿ. ಮೂರು ಕಪ್ ಅಕ್ಕಿ. ನೆಕ್ಸ್ಟ್ ಕಡಲೆಬೇಳೆ ಅರ್ಧ ಬಟ್ಲು, ಒಂದು ಸ್ವಲ್ಪ ತೊಗರಿಬೇಳೆ ಒಂದು ಚಮಚ. ಈಗ ಒಂದು ಬಟ್ಲು ಉದ್ದಿನಬೇಳೆ. ಮೂರು ಕಪ್ ಅಕ್ಕಿಗೆ ಮೂ ಒಂದು ಕಪ್ ಉದ್ದಿನಬೇಳೆ ನಾನು ತೊಗೋತಿರೋದು. ಮೆಂತೆ ಒಂದು ಹಾಫ್ ಸ್ಪೂನ್ ಮೆಂತೆ. ನೆಕ್ಸ್ಟ್ ಇದನ್ನು ಒಂದು ನಾಲ್ಕು ತಾಸು ಅಥವಾ ಮೂರು ತಾಸನ್ನು ನೆನೆಲಿಡಬೇಕು. ನಾನು ಸಪ್ರೇಟ್ ಇಟ್ಕೋತೀನಿ ಯಾವಾಗಲೂ. ಉದ್ದಿನಬೇಳೆ ಮತ್ತು ಅಕ್ಕಿ, ಕಡಲೆಬೇಳೆ, ತೊಗರಿಬೇಳೆ, ಮೆಂತೆ ಇವನ್ನೆಲ್ಲ ಸಪ್ರೇಟ್ ಇಟ್ಕೊತೀನಿ. ಆಮೇಲೆ ಈ ತರಹ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ಎರಡು ಅವರ್ ಇಟ್ಟರೆ ಸಾಕು. ಚೆನ್ನಾಗಿ ಅದು ಬಂದಮೇಲೆ ದೋಸೆ ನೋಡಿ ಹೇಗೆ ಬರುತ್ತೆ. ಸಿಂಪಲ್ಲಾಗಿ ಫಾಸ್ಟಾಗಿಯೂ ನೀವು ಮಾಡ್ಬೋದು. ಈ ಥರ ನೋಡಿ ಹೇಗಾಗಿದೆ ದೋಸೆ, ಗರಿ ಗರಿಯಾದ ದೋಸೆ ರೆಡಿ. ನೀವು ಹೇಗೆ ಏನೇನು ಹಾಕಿ ಯೂಸ್ ಮಾಡ್ತೀರಾ ದೋಸೆ ಹಿಟ್ಟನ್ನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you. ನನ್ನ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. Bye bye.